ಸರ್, ನಮ್ಮ ಹೆಸರು ಬಾಲರಾಜು ಅಂತೇಳಿ. ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಸುಮಾರು ಒಂದು 8 ಮೇಕೆ ಇದ್ವು. 8 ಮೇಕೆಯಲ್ಲಿ 5 ಮೇಕೆ ಸತ್ತೋಗಿದ್ದಾವೆ. ಮತ್ತು ಈ ಜೋಳ, ಈ ಉಳ್ಳಿ ಎಲ್ಲ ಇತ್ತು. ಹಿಂಗಾಗಿ ತೀರಾ ಮಧ್ಯಾಹ್ನ ಬಿಸಿಲು, ಮಧ್ಯಾಹ್ನ ಟೈಮಲ್ಲಿ ಊರಲ್ಲೂ ಯಾರೋ ಅಕ್ಕಪಕ್ಕ ಎಲ್ಲ ಅವ್ರವ್ರ ಕೆಲ್ಸಗಳಿಗೆ ಹೋಗಿದ್ದಾಗ ಅಷ್ಟೊತ್ತಿಗೆ ನಾವು ನೋಡ್ಕೊಳೋ ಅಷ್ಟೊತ್ತಿಗೆ ಪೂರ್ತಿ ಸುಟ್ಟು ಇದೋಗ್ಬಿಟ್ಟಿವೆ. ಮತ್ತು ಅವರು ತೀರಾ ಕಡು ಬಡವರಾಗಿ ಆ ಮ್ಯಾಗಿಗಳು ಈ ಕಡೆಗೆ ಎಳ್ಕೊಂಡು
ರಭಸದಲ್ಲಿ ಹಾಂ.
ತಪ್ಸನ್ನು ಎಳ್ಕೊಳೋಣ ಅಂತಂತೇಳಿ ಹೋದಾಗ ಅವ್ರಿಗೂ ಬೆಂಕಿ ತಗುಲಿ ತೀರಾ ಇಬ್ಬರಿಗೆ ತೀರಾ ಅತ್ತೆ ಮತ್ತು ಸೊಸೆಗೆ ಕೈಗಳು ತೀರಾ ಬೆಂದುಬಿಟ್ಟಿದ್ದಾವೆ.
ಯಾರೋ ಅತ್ತೆ ಸೊಸೆಗೆ. ಹ್ಞೂ. ಹ್ಞೂ.
ಅವರು ಈಗ ಹಾಸ್ಪಿಟ್ಲಲ್ಲಿದ್ದಾರೆ. ಮತ್ತು ಹಿಂಗಾಗಿ ಅವ್ರು ತೀರಾ ಕಡು ಬಡವರಾಗಿರೋದ್ರಿಂದ ಅವ್ರಿಗೋಸ್ಕರ ಸರ್ಕಾರದಿಂದ ಅವ್ರಿಗೇನು ಒಂಚೂರು ಪರಿಹಾರ ಏನು ಬರ್ತದೋ ಅನುಕೂಲ ಪರಿಹಾರ ಕೊಟ್ಟು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ
ಈಗ ಹಾಂ, ತಮ್ಮ ಹೆಸರು?
ಮನವಿ ಮಾಡ್ತಾಯಿದ್ದೀವಿ. ತಮ್ಮ ಹೆಸರು ಬಾಲರಾಜು ಅಂತಂತೇಳಿ.
ಯಾವ ಊರು?
ಅದೇ ಪಕ್ಕದ ಕರಿಚಿಕ್ಕನಹಳ್ಳಿ.
ಓಕೆ.